ನಮಸ್ಕಾರ, welcome to YOYO T V Kannada. ರಾಜ್ಯ ಬಿಜೆಪಿಯಲ್ಲಿ ಕಿತ್ತಾಟ ಈಗಾಗಲೇ ಹೈಕಮಾಂಡ್ ಅಂಗಳ ತಲುಪಿದೆ. ಆದರೆ ಈಗ ಕಾಂಗ್ರೆಸ್ನಲ್ಲೂ ಕೂಡ ಶೀತಲ ಸಮರ ಜೋರಾಗಿ ನಡೆಯುತ್ತಿದೆ. ಇದು ಬೇರೆ ಯಾರ ಮಧ್ಯೆಯೂ ಅಲ್ಲ, ಮುಖ್ಯಮಂತ್ರಿ Siddaramaiah ಹಾಗೂ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ಮಧ್ಯೆ. ಹೇಳಿ ಕೇಳಿ Siddaramaiah ಹಠಮಾರಿ, ಇತ್ತ ಡಿ ಕೆ ಶಿವಕುಮಾರ್ ಕೂಡ ಜಗ್ಗದ ವ್ಯಕ್ತಿತ್ವ. ಹೀಗಿರುವಾಗ ಇಬ್ಬರು ನಮ್ಮ ನಿರ್ಧಾರವೇ ನಡೆಯಬೇಕು ಎಂದು ಪಟ್ಟು ಹಿಡಿಯುವಂತಹ ಶಕ್ತಿಶಾಲಿಗಳು. ಆದ್ರೆ ಈಗ ರಾಜ್ಯ ಬಿಜೆಪಿಯಲ್ಲಿ ಕೆಸರು ಎರಚಾಟ ಜೋರಾಗಿದೆ. ಈ ಹೊತ್ತಲ್ಲೇ ಕಾಂಗ್ರೆಸ್ ತೇಪೆ ಹೆಚ್ಚುವ ಕೆಲಸವನ್ನ ಮಾಡಲೇಬೇಕು. ಆದ್ರೆ ಸೈಲೆಂಟ್ ಆಗಿ ಡಿಕೆಶಿ ಮಾಡಿದ ಪ್ಲಾನ್ ಮಾತ್ರ Siddaramaiah ಗೆ ಹೊಡೆತ ಬಿದ್ದಿದೆ. ಹೌದು, Hassan ದಲ್ಲಿ ಹಮ್ಮಿಕೊಂಡಿರುವ ಬೃಹತ್ ಸಮಾವೇಶದಲ್ಲಿ ಸಿಎಂ Siddaramaiah ಅವರು ಕೇಂದ್ರ ಬಿಂದು. ಇಲ್ಲಿ ಇವರ ಮಾತಿಗೆ ತೂಕ ಹೆಚ್ಚು ಎಂದುಕೊಳ್ಳುವುದು ಸಹಜ. ಇದನ್ನ ಓವರ್ಟೇಕ್ ಮಾಡಿರುವ ಡಿಸಿಎಂ ಡಿ ಕೆ ಶಿವಕುಮಾರ್ Siddaramaiah ಅವರ ಪ್ಲಾನ್ ಎಲ್ಲವನ್ನ ತಲೆಬುಡ ಮಾಡಿದ್ದಾರೆ. ಮೋಡದಿಂದ ಕಂಗೆಟ್ಟಿರುವ Siddaramaiah ಅವರು ವಿರೋಧ ಪಕ್ಷಗಳಿಗೆ ಟಕ್ಕರ್ ಕೊಡಲು ವೇದಿಕೆಯ ಅವಕಾಶವನ್ನ ಉಪಯೋಗಿಸಿಕೊಳ್ಳಲು ನಿರ್ಧಾರವನ್ನ ಮಾಡಿದ್ರು. ಇದಕ್ಕೆ ಒಂದು ಟ್ಯಾಗ್ಲೈನ್ ಅನ್ನ ಕೊಟ್ಟು ತಮ್ಮ ವರ್ಚಸ್ಸಿನ ಪ್ರದರ್ಶನ ಮಾಡಲು ಸಿದ್ಧರಾಗಿದ್ರು. ಆದ್ರೆ ಇಲ್ಲಿ ಎಂಟ್ರಿ ಕೊಟ್ಟ ಡಿಕೆಶಿ ಸಿದ್ದರಾಮೋತ್ಸವ ಟೂ ಪಾಯಿಂಟ್ ಓ ಎಂದ ಆರಂಭದ Hassan ಸಮಾವೇಶದ ದಿಕ್ಕನ್ನ ಬದಲಾಯಿಸಿದ್ದಾರೆ. ಮೊದಮೊದಲು Siddaramaiah ಬಣದ ಸಚಿವರೇ ಮುಂದೆ ನಿಂತು ಈ ಕಾರ್ಯಕ್ರಮದ ಪೂರ್ವ ಸಿದ್ಧತೆಗಳನ್ನ ಮಾಡ್ತಿದ್ರು. ಆದ್ರೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆಗೆ ಬರೆದ ಅನಾಮಧೇಯ ಪತ್ರದ ನಂತರ ಎಲ್ಲವೂ ಬದಲಾಗಿದೆ. ನಂತರ ಪಕ್ಷದ ವತಿಯಿಂದಲೇ ಕಾರ್ಯಕ್ರಮ ಮಾಡುವಂತೆ ರಾಹುಲ್ ಗಾಂಧಿ ಸೂಚನೆ ನೀಡಿದ್ದಾರೆ. ಈ ಎಲ್ಲಾ ಬೆಳವಣಿಗೆ ಬಳಿಕ ಇಡೀ ಕಾರ್ಯಕ್ರಮವನ್ನ ಡಿಸಿಎಂ ಹಾಗೂ ಕೆಪಿಸಿಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಕೈಗೆ ಎತ್ತಿಕೊಳ್ಳುವ ಮೂಲಕ Siddaramaiah ಅವರ ಬಣಕ್ಕೆ ಟಕ್ಕರ್ ಕೊಟ್ಟಿದ್ದಾರೆ. ಈ ಮೂಲಕ Siddaramaiah ಬಣಕ್ಕೆ ಬಿಗ್ ಶಾಕ್ ಕೊಟ್ಟಿರುವ ಕನಕಪುರ ಬಂಡೆ ಇದು ಪಕ್ಷದ ಸಮಾವೇಶ ಎಂದು ಹೇಳಿಕೊಂಡಿದ್ದಾರೆ. Hassan ದಲ್ಲಿ ಖುದ್ದು ಸಮಾವೇಶದ ಸ್ಥಳವನ್ನ ಪರಿಶೀಲಿಸಿದ್ದಾರೆ. ಸ್ವಾಭಿಮಾನಿ ಸಮಾವೇಶ ಎಂದಿದ್ದ ಹೆಸರನ್ನ ಜನಕಲ್ಯಾಣ ಸಮಾವೇಶ ಎಂದು ಬದಲಿಸಲಾಗಿದೆ. ಸ್ವಾಭಿಮಾನಿ ಹೆಸರಲ್ಲಿ ಬೃಹತ್ ಶಕ್ತಿ ಪ್ರದರ್ಶನ ಮಾಡಲು ತಮ್ಮ ವರ್ಚಸ್ಸು ಹೆಚ್ಚಿಸಿಕೊಳ್ಳಲು ಸಜ್ಜಾಗಿದ್ದ Siddaramaiah ರಿಗೆ ಡಿ ಕೆ ಶಿವಕುಮಾರ್ ಕೌಂಟರ್ ಕೊಟ್ಟಿದ್ದಂತೂ ನಿಜವಾಗಿದೆ. ಈ ಮೊದಲು Hassan ದ Siddaramaiah ರ ಸಮಾವೇಶ ಆರು ಜಿಲ್ಲೆಗಳನ್ನ ಗುರಿಯಾಗಿಸಿ ಮಾಡಲಾಗುತ್ತಿದೆ ಎನ್ನಲಾಗಿತ್ತು. ಆದರೆ ಈಗ ಡಿ ಕೆ ಶಿವಕುಮಾರ್ ಆರು ಜಿಲ್ಲೆಗಳು ಅಲ್ಲ, Hassan ಜಿಲ್ಲೆ ಮಾತ್ರ ಕೇಂದ್ರೀಕರಿಸಿ ಸಮಾವೇಶವನ್ನ ಮಾಡುತ್ತಿದ್ದೇವೆ ಎಂದಿದ್ದಾರೆ. ಜೊತೆಗೆ ವಿಪಕ್ಷಗಳ ನಾಯಕರು ನಮ್ಮನ್ನ ಟೀಕೆ ಮಾಡ್ತಿದ್ರು, ಆದರೆ ಟೀಕೆಗಳು ಸಾಯ್ತವೆ, ಕೆಲಸಗಳು ಉಳಿಯುತ್ತವೆ ಎಂದು ಜನರು ಉಪಚುನಾವಣೆಯಲ್ಲಿ ತೋರಿಸಿಕೊಟ್ಟಿದ್ದಾರೆ. ಬಿಜೆಪಿ ಜನರ ಭಾವನೆ ಜೊತೆ ರಾಜಕೀಯ ಮಾಡುತ್ತಿದೆ, ನಾವು ಜನರ ಬದುಕಿನ ಜೊತೆ ರಾಜಕೀಯ ಮಾಡ್ತೇವೆ. ಜನರಿಗಾಗಿ ನಮ್ಮ ಸರ್ಕಾರ ಬಂದ ನಂತರ ಹಲವು ಯೋಜನೆಗಳು ಜಾರಿ ಮಾಡಲಾಗಿದೆ, ಇದನ್ನ ಜನರಿಗೆ ಹೇಳಬೇಕಾಗಿದೆ. ಹಾಗಾಗಿಯೇ ಈ ಸಮಾವೇಶ ನಡೆಸಲಾಗುತ್ತಿದೆ ಎಂದು ಡಿಕೆಶಿ ಹೇಳಿಕೆ ನೀಡಿದ್ದಾರೆ. ಒಟ್ಟಿನಲ್ಲಿ ಬಿಜೆಪಿ ಬಣ ಜಗಳವನ್ನ ಅಸ್ತ್ರವನ್ನಾಗಿಸಿಕೊಳ್ಳಬೇಕಾದ ಕಾಂಗ್ರೆಸ್ ಈಗ ತಮ್ಮ ಮುಸುಕಿನ ಗುದ್ದಾಟದ ಬಗ್ಗೆ ಹೆಚ್ಚು ಚರ್ಚೆ ಮಾಡುವ ಗೋಜಿಗೆ ಹೋಗಿಲ್ಲ. ಅದರಲ್ಲೂ ಆಡಳಿತಾರೂಢ ಪಕ್ಷವಾಗಿದ್ದರಿಂದ ಏನೂ ಆಗಿಲ್ಲ ಎಂಬುವಂತೆ ಕೆಲವರು ಕೈಕಟ್ಟಿ ಕುಳಿತುಕೊಳ್ಳಲೇಬೇಕಾಗುವುದು ಅನಿವಾರ್ಯವಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.